ಅಲ್ಲ, ನನ್ ಗಂಡ ದಿನ ಜಲ್ದಿ ಬರ್ತಾನ. ಆ ಇವತ್ತೇನಾಗಿರ್ಬೇಕು, ಇವತ್ ಮುದ್ದಮ್ ಲೇಟ್ ಮಾಡಕತ್ತಾನ. ನಾ ಕಾಯ್ಕೊಂಡ ಕೂತೀನಿ, ಇವತ್ ಯಾಕ ತಿರುಗಿ ಆರಾಗಿ ಹೋಯ್ತು, ಇನ್ನ ಬರಕ್ ತಯಾರಿಲ್ಲಲ್ಲ. ಅಲ್ಲ, ಜಲ್ದಿ ಬರಕ್ ಬರುದಿಲ್ಲ. ಹ್ಮ್ ಯಾರೇ ನೋಡಕತ್ತಾರನ? ಎಂದೂ ಇಲ್ಲಾರ ಇವತ್ತಿಟ್ಟು ಕಾಯಕತ್ತಾಳತ್ತಂದು ಈಕಿನೇ ಕಣ್ಣಿಟ್ಟಿದ್ರೆ ಈಕಿನೇ ನಮ್ಮ ಮನ್ಯಾಗೇನೆ ಕಣ್ಣಿಟ್ಟಿರ್ತಾ. ವಾರ್ ಗಿತ್ತಿ ವಾರ್ ವಾರ್ ಗಿತ್ತಿಕ್ಕಿ. ಈಕಿನೊಂದ್ ಕಾಟ್ ಹೆಚ್ಚಾಗೈತಿ ನನಗೆ. ಈಕಿಂದಲ್ದೆ ಮತ್ತೆ ಅಕ್ಕೋಬೇಕು, ನಮ್ಮ ಅತ್ತಿ ತಂಗಿ ಒಬ್ಬೇಕು ಬಂದ್ ಸೇರ್ಕೊಂಡ. ಆಕಿಂದಂತೂ ಮಿಕ್ಕೈತಿ ಬಿಡು, ಯಾರು ನೋಡತ್ತಿಲ್ಲ. ಮತ್ತ ಯಾವಾಗೂ ಇಲ್ಲಾರ್ದು ಈಗೇನ್ ಇವತ್ತ ಇಷ್ಟು ಗಂಡನ ಸಲುವಾಗಿ ಕಾಯಕತ್ತಾತ್ ಅನುಮಾನ ಮೊದಲ್ ಪಡಕಿಕ್ಕಿ ನಮ್ಮ ವಾರ್ಗಿತ್ತೀನಿ. ಮತ್ತ ಅದನ್ನ ಅದನ್ನ ಅಟ್ಟರೆ ಬಿಡ್ತಾನ. ಡಿಟೆಕ್ಟಿವ್ ಆಗ್ಯಾವ ಡಿಟೆಕ್ಟಿವ್. ಈ ತಿದ್ದಿದ್ದಕ್ಕೆಲ್ಲ ಒಂದ್ ಎಳಿ ಸಿಕ್ತಂದ್ರ ಪೂರಾ ಅದನ್ನ ದಂಡಿ ಹಚ್ಚುತನ ಬಿಡೋದಿಲ್ಲ ಈಕಿ.
ಈಕೇನ್ ಇಟ್ಟತ್ನ ಬಾಗಲ್ ಮುನ್ನತ್ತ ಯಾರ ದಾರಿ ಕಾಯಕತ್ತ? ಎಂದು ಇಲ್ಲಾರ್ದ ಇವತ್ತ ಅಂತದೇನ್ ಇರ್ಬೇಕತಿನ್ನ. ಸಂತನ್ ದಾರಿ ಏನ್ರ ನೋಡತಾನ? ಅಯ್ಯೋ ತೆಗಿ, ಇದು ಏನ್ ಗಂಡನ್ ದಾರಿ ನೋಡ್ತೈತಿ ಎಂದು ಇಲ್ಲಾರ್ದ. ತಡಿ, ಏನಾರ ಮಾಡ್ತಾ ನೋಡು ಇಲ್ಲೇ ನಿಂತ.
ಇವತ್ತ ಬರ್ಲಿ ಇವ್ರು. ನನ್ ಗಂಡ ಬಂದಿಂದ ಸುಜಾತ ಹೇಳಿದ್ದು ನನಗೂ ಯಾಕ ತಲೆಯಾಗ ಬಂದೈತಿ, ಅದನ್ನ ಕೇಳಬೇಕು ಇವತ್. ನಾ ಬಿಡುದೇ ಇಲ್ಲ, ಬರೋ ದಾರಿನೇ ಕಾಯಕತ್ತೀನಿ.
ಸುಜಾತ ಯಾವಕಿಕ್ಕಿ ಸುಜಾತ? ಆಕಿ ಏನ್ ಹೇಳ, ಈಕಿ ಏನ್ ಮಾಡ್ತಾ? ಇನ್ನೇನ್ ಇಲ್ಲಾರ್ದ ನನ್ನ ಮೈದ್ನಾಗ ಜೀವ್ ತಿತ್ತೈತಿ, ಯಾರಿಗ್ ಗೊತ್ತಿದೆ ಹೆಂಗ್ಸ. ಮೊದ್ಲೇ ಬುದ್ಧಿಗೇಡೈತ ಐತಿ. ಅವ್ರ ಹೊರಗಿನವ್ರ ರಗಡ್ ತಲಿ ತುಂಬ್ತಾರ. ಗಂಡಗ್ ಏನಾರ ತ್ರಾಸ ಆಕೇತಿ ಮಾಡ್ತೈತಿ ಅಂದ್ರ ಮತ್ತೊಬ್ರಾದ್ರ ಇದು ಮಾಡ್ತಾರ. ಇದು ಮಂದಿ ಮಾತ್ ಕೇಳ್ಕೊಂಡ್ ಏನ್ ತನ್ ಸಂಸಾರ ಹಾಳ್ ಮಾಡ್ಕೊತೈತಿ ಏನ್ ಸುದ್ದಿ. ತನುಜಾ, ಏ ತನುಜಾ.
ಬಂದ್ಲವ ಈಕೆ ಬೆಕ್ಕಿ ಅಳೆ ಆಡ್ಸ್ಕೊತ. ಅಲ್ಲ, ಈ ನಾ ನಿಂತಿದ್ದು ನೋಡಿ ತಡಕಿಲ್ಲಾರ್ದೆ ಬಂದಾಳ ನೋಡ್ರಿ. ಈಕಿಂದ ನಾಯಿ ಮೂಗೈತೆ ಏನೈತೆ, ವಾಸನೆ ತಗೊಂಡ್ರೆ ಯಾರು ಎಲ್ಲಿ ನಿಂತಾರ ಏನು ಎತ್ತ ಎಲ್ಲ ಗೊತ್ತಾಕಿತ್ ಕಾಣ್ತೈತಿ ಈಕಿ. ನೆಮ್ಮದಿ ಅನ್ನೋದೇ ಇಲ್ಲ ಈ ಮನ್ಯಾಗ ಕಣ್ ನನಗಂತ್ರು. ಏನ
ಅಲ್ಲ, ಹಿಂಗ್ಯಾಕ್ ನಿಂತಿ ಬಾಗಲ್ ಮುಂದೆ? ಹಾ, ಯಾರೇ ಬರೋರ್ ಅದಾರ ಏನ್ ದಾರಿ ಕಾಯಕತ್ತಿ ಯಾರ್ದು?
ಅಯ್ಯ, ನಾ ಒಟ್ಟೆ ನಿಂದ್ರುದು ಮಾಡುದು ಮಾಡಕ ಹೋಗ್ಬಾರ್ದನ? ಆ ಈ ಮನ್ಯಾಗ ಕೂತ್ರು ತಪ್ಪು ನಿಂತ್ರು ತಪ್ಪನ, ಎಲ್ಲದಕ್ಕೂ ನೀನ್ ಪರ್ಮಿಷನ್ ತಗೋಬೇಕು. ಆ ಉಣ್ಣಾಕ ತಿನ್ನಾಕ ಮುಂದ್ ಬಾಗಲ್ ಮುಂದ್ ನಿಂದ್ರಾಕು ಅದನ್ನೆಲ್ಲ ಎಟ್ಟು ವರಿ ಹೆಚ್ಚು ಕೇಳಾಕತ್ತಿಯಲ್ಲ.
ವರಿ ಹೆಚ್ಚ ಕೇಳಾಕತ್ತಿಲ್ಲ, ಏನ ಸಹಜಿಕ ಕೇಳ್ದೆ. ನಿಂತಿದ್ದಲ್ಲ, ಯಾರಿಗ್ಯಾರ ಕಾಯಕತ್ತೇನೋ, ಯಾರೇ ಬರೋರ್ ಅದಾರೇನೋ ತಂದ್ ನಾ ಕೇಳ್ದೆ. ಅದಕ್ಕೆ ಯಾಕಟ್ ಸಿಟ್ಟಿಗೆ ಇರ್ತಿ?
ಗೊತ್ತಿತ್ತು ತಗೋ. ಹಾ, ನಾ ಏನ್ ಮಾಡಿದ್ರು ಒಟ್ಟು ಮೂಗು ತುರ್ಸಂದ್ ಬಂದೇ ಬಿಡ್ತೀನಿ ನಡ್ಬರ್ಕ. ಹಾ, ಎಲ್ಲಾದ್ರೂ ನಡ್ಬರ್ಕ್ ಬಂದ್ಬಿಡ್ತಿ. ನಿಂಗೆ ಎಷ್ಟೈತೆ ಅಷ್ಟ್ ನೋಡ್ಕೊಂಡ್ ಸುಮ್ ಇರು ನೀ. ನಾ ಯಾರಿಗಾರ ಕಾಯ್ತೀನಿ, ಏನಾರ ಮಾಡ್ತೀನಿ. ಗಂಡ ಬಂದಿಲ್ಲ, ನಾ ಇದ್ರ ಟೆನ್ಷನ್ ಆಗದೆ ಈಕಿ ಒಬ್ಬಾಕಿ ನಡ್ಬರ್ಕ್ ನಂದೆಲ್ಲಿ ಇಡ್ಲತ್ ಬಂದ.
ಸಂತು ಬಂದಿಲ್ಲ, ತಿಕ್ಕಿ ದಾರಿ ಕಾಯಕತ್ತಾಳ. ಅವ್ವಾ, ಇದ್ಯಾಕ ನಂಬು ಮಾತಲ್ ತೆಗಿಬಿಡು. ದಿನ ಇಲ್ಲಾರ್ದು ಇವತ್ತೇ ಯಾಕ ಕಾಯಕತ್ತಾಳ? ಕತಿ ಮುಂದುವರಿಸ್ತೀನ್ರಿ. ಅದಕ್ಕಿಂತ ಮುಂಚೆ ನೀವು ಯಾರ ವಿಶ್ ಮಾಡ್ರಿ ಅಂತ ಹೇಳಿರೊಂದಿಬ್ರು, ಅದನ್ನ ನಾನು ಸ್ಟೋರಿ ಎಂಡ್ ಒಳಗ ನಾನು ಹೇಳ್ತೀನಿ. ಇಷ್ಟ ಇದ್ದವರು ನೋಡ್ರಿ. ಕಮೆಂಟ್ ಸರಿಯಾಗಿ ಮಾಡ್ರಿ, ವಿಶ್ ಮಾಡ್ರಿ ಅಂತಂದು. ಸುಮ್ನೆ ಟೆಲ್ ಮೀ ಅಂತ ಹಿಂಗೆಲ್ಲ ಹೇಳ್ತೀರಿ, ಅದು ಕರೆಕ್ಟಾಗಿ ನಮ್ಗೆ ಗೊತ್ತಾಗಲ್ಲ. ಹಂಗಾಗಿ ಕರೆಕ್ಟಾಗಿ ಮೆನ್ಷನ್ ಮಾಡ್ರಿ.
ಅದನ್ನ ಲಾಸ್ಟ್ ಒಳಗಡೆ ನಾನು ಹೇಳ್ತೀನಿ. ಅದನ್ನ ನೀವು ಯಾರ್ಯಾರ ವಿಶ್ ಇತ್ತು ನೀವು ನೋಡ್ಬೇಕು ಅನ್ನೋರಿದ್ರೆ ಲಾಸ್ಟ್ ಸ್ಟೋರಿ ಎಂಡ್ ಒಳಗ್ ನೀವು ನೋಡ್ರಿ.
ವೈನಿ ಯಾಕೆ ಬಾಗಲ್ ಮುಂದ್ ಇಲ್ಲಿ ನಿಂತು ಯಾರಿಗ್ ಕಾಯಕತ್ತಾರ? ವೈನಿರಿ, ವೈನಿರಿ,
ಬಾರಪ್ಪ ಸಂತು ಬಾ.
ಯಾಕ್ರಿ ಯಾರ್ ಬರೋದಲ್ಲ ಇಲ್ಲಿ ದಾರ್ಯಾಗ ಬಾಗಲ್ ಮುಂದ್ ನಿಂತೀರಿ?
ಏನಿಲ್ಲಪ್ಪ, ಯಾರು ಬರೋರಿಲ್ಲ. ತನುಜ ಇಲ್ಲೇ ನಿಂತಿದ್ಲ, ಅದಕ್ಕ ಯಾರ ಬರೋರ್ದಾರ ಅಂತ ಅಕ್ಕಿ ಕಾಯತ ನಾ ಅಕ್ಕಿ ಕೇಳ್ಕೊತ ನಿಂತೆ. ಅಕ್ಕಿ ಹಂಗ ಹೋದ್ಲಿ ಸಿಟಿಯರೆ ಒಳಗ್ ಕೇಳಿದ್ದಕ್ಕ, ಅದಕ್ ನಾ ಹಂಗ ಇಲ್ಲೇ ನಿಂತೆ ನೋಡು.
ಹೌದನ್ರಿ, ಯಾಕಿಂದ ಅಟ್ ಬುದ್ಧಿನೇ ಐತ್ ಬಿಡ್ರಿ, ಅದಕ್ಕೆ ತಲಿ ಕೆಡ್ಸತ್ತೀರಿ. ಎಂದೂ ಇಲ್ಲಾರ್ದ ಇವತ್ ಕಾಯ್ ಕೂತ್ ಕೂತಾಳಲ್ಲ, ಯಾರಿಗ್ ಕೈ ಕೂತ್ ಕೂತಾಳ?
ಏನ ನಿನಗ ಕಾಯಕತ್ತಂಗ ಅನಸ್ತಪ್ಪ, ಯಾಕ ಅನ್ಕೋತ್ ಹೋದ್ಲು ಒಳಗ ಗುನುಗುನು, ನಿನ್ಗ ಕಾಯತಿರ್ಬೇಕು, ಹೋಗ್ ಒಳಗ್.
ಎಂದೂ ಇಲ್ಲಾರ್ದ ಇವತ್ ಕಾಯತ್ತಾಳ ಅಂದ್ರ ಏನ್ ಇರ್ಬೇಕ್ರಿ?
ಏನನಪ್ಪ ಹೋಗ್ ಕೇಳ, ಮತ್ ನಾ ಎಲ್ಲಾನು ಕೇಳಾಕತ್ರ ಎಲ್ಲದಕ್ಕೂ ನಡ್ಬರ್ಕ್ ನಡ್ಬರ್ಕ್ ಮೂಗ್ ತೋರ್ಸೊಂಡ್ ಬರ್ತೀಯ, ನನ್ ಏನಾಗಿರ ಬೈದಾಳ, ನೀ ಹೋಗು.
ಆಯ್ತ್ ಹೇಳ್ರಿ, ಅದ್ರ ಬುದ್ಧಿನೇ ಅಟ್ಟೆ ಐತಿ, ಬುದ್ಧಿಗೇಡಿ ಐತದ, ನೀವೇನ್ ತಿಳ್ಕೊಬೇಡ್ರಿ.
ಇಲ್ಲಪ್ಪ, ನಾ ಏನ್ ತಿಳ್ಕೊಂಡಿಲ್ಲ, ಆಕಿನೂ ಹಿಂದೆಲ್ಲ ನಾ ಸುಧಾರಿಸ್ತಾ ತಗೋ. ಹೋಗಪ್ಪ, ಹೊತ್ತೈತಿ, ಕೈ ಕಾಲ್ ಮಾರಿ ತಕೊಂಡ್ ಒಂದಿಟ್ ಚಾ ಕುಡಿ ಹೋಗ್. ಈಗ ಬಂದಿ ಹೊತ್ತಾಗಿ ಹೋಗ್.
ಹ್ಞೂ ಆಯ್ತ್ರಿ.
ಒಳಗ್ ಜಗ್ಗ ಕೆಲ್ಸದವು ಮಾಡು, ಬರೀ ಇಲ್ಲೇ ನಿಂತ್ಕೊಂಡ್ ಹಾ ಪುರಾಣ ಓದ್ಕೋತ್ ಕುಂದ್ರದಕ್ಕೈತೆ.
ಶಿಲ್ಪಾ, ಏ ತಂಗಿ, ಒಂದ್ ಏಟ್ ನಿಂದ್ರವ.
ಯಾರ್ ನನಗ್ ಹಿಂಗ್ ಕರೆಯಕತ್ತಾರ? ಪಾರವಕ್ಕಾರು ಬರ್ರಿ.
ಏನೋ ತಂಗಿ, ಆರಾಮದಿಯನ?
ಆರಾಮದೇವ್ ನೋಡ್ರಿ, ನೀವ್ ಆರಾಮದಿರಲ್ರಿ?
ಆರಾಮದೇವ ನೋಡುವ.
ಚಾ ರೀ, ಚಾ ಆಯ್ತನ? ಸಂಜಿಕ್ ಮಾಡ್ಬೇಕ್ರಿ.
ಹ್ಮ್, ಚಾ ಆಗೈತ್ ನೋಡುವ. ಚಾ ಕುಡ್ದ ಈ ಕಾಡ್ ಬಂದೆ ಒಂದಿಟ್ ಅಡ್ಡಾಡ್ಕೋತ ಹಂಗ. ಹ್ಮ್, ಅಡಿಗೆನು ಮಾಡ್ಬೇಕು ಸಂಜೆಕ್, ಸಸಿ ಮಾಡ್ತಾ.
ಹ್ಮ್ ಹ್ಮ್ ಹೌದನ್ರಿ. ಯಾಕ ನಮ್ ಮನಿ ಕಡೆ ಹೊಳ್ಳೈತಲ್ರಿ ದಾರಿ?
ಅದೇವ, ನಾ ಹಂಗ ಅಡ್ಡಾಡ್ಕೋತ ಏ- ನಿಮ್ ನೋಡ್ಬೇಕಂತ ಬಂದೆ. ನಿಮ್ಮ ಅತ್ತಿ ನಿಮ್ಮ ಅತ್ತಿಯರ್ ಇಲ್ಲನ?
ಅದಾರಿ, ಒಳಗ್ ಕರಿತ್ನೀರಿ. ತನುಜಾ, ಏ ತನುಜಾ, ಅತ್ತಿರಿ ಅತ್ತಿರಿ. ಏನವಾ, ಎದಕ್ ಕರೆಯಕತ್ತಿ? ಇಲ್ಲಿ ಪಾರವಕ್ಕರ್ ಬಂದಾರ ಬರ್ರಿ, ಕೇಳಾಕತ್ತಾರ ನಿಮ್ನ. ಹಾ ಹಾ ಬಂದೇವ ತಡಿ, ಒಂದ್ ಇಟ್ ಬಾ ಅಂತೇಳ ಒಳಗ ಬರ್ರಿ, ಒಳಗ್ ಬರ್ತಾರ ಬರ್ರಿ.
ಒಳಕ್ ಬರಾಕ್ ಏನಿಲ್ವಾ, ನಿಮ್ಮ ಅತ್ತಿಯರ ಬರ್ತಾರಲ್ಲ, ಮಾತಾಡಿ ಹೋಗ್ಬಿಡ್ತೀನಿ.
ಬಾರವ ಅಕ್ಕ, ಪಾರವಕ್ಕ, ಎದಕ್ ಹೊರಗೆ ನಿಂತಿಯಲ್ಲ, ಬಾ ಒಳಗ. ಎಂದೂ ಇಲ್ಲಾರ್ದ ಈ ಕಡೆ ಹೊಳ್ಳೈತವ ನಮ್ ಮನಿಗಿ.
ಇಲ್ವಾ, ನಿಮ್ನ ನೋಡ್ಬೇಕಾಗಿತ್ತು, ಅದಕ್ ಬಂದೆ ನೋಡ್ ನಾನು. ಅಲ್ಲ, ಹೊಲಕ್ಕ ಹೋಗಿಲ್ಲ ನೀವ್ ಒಟ್ಟ ನೀವು?
ಇಲ್ಲ, ಇವ್ ಶಿಲ್ಪರ್ ಮಾವ ಹೊಕ್ಕನ ದಿನ ಹೊಕ್ಕನ. ಈಗ ಬಿಸಿಲು ಒಂದ್ ಬಾಳ ಅಲ್ವಾ, ಬಿಸಿಲು ಅನ್ನೋದ್ರಾಗೆ ಮುಂಜಾನೆ ಹೋಗಿ ಬಂದ್ಬಿಡ್ತಾನ ಮನಿಗೆ. ಯಾಕ ಈಗ ನನಗೂ ಹೋಗಕ್ ಆಗಿಲ್ ಬಿಡುವ, ಈಗ ನಮ್ ತಂಗಿ ಒಂದ್ ಬಂದಾಳ, ಹಂಗಾಗಿ ನಾನ್ ನಾನು ಒಟ್ಟ ಹೋಗೇ ಇಲ್ಲಿ ಹೊಲದ ಕಡೆ.
ಯಾಕಿಲ್ಲ, ಹ್ಮ್, ಮುಂಜಾನೆ ಹೋದ್ರೆ ಮತ್ತೆ ಹೋಗುದಿಲ್ಲ. ಮಧ್ಯಾಹ್ನ ಸಂಜಿಕ ಒಟ್ಟ ಹೊಲದ ಕಡೆ ಯಾರು ಹಾಯ್ದೇ ಇಲ್ಲ ನೀವು?
ಇಲ್ವಾ, ಬಿಸಿಲು ಒಂದ್ ಇರ್ತೈತಿ ತಂದು ನಾನು ಬಿಸಿಲಾಗಿ ಎಲ್ಲಿ ಹೋಗ್ತೀರ ತಂದು ಮುಂಜಾನೆ ನಸಕ್ನಾಗ ಹೋಗ್ಬಿಡ್ತಾರ. ಹೋಗಿ ತಂಪತ್ನಾಗೆಲ್ಲ ಏನಾರ ಇತ್ತಂದ್ರ ಮಾಡಿ ಬಿಸಿಲು ಅನ್ನೋದ್ರೆ ಬಂದ್ ಬಿಡ್ತಾರ. ಯಾಕ ಹಿಂಗೆಲ್ಲ ಕೇಳಾಕತ್ತಿ?
ಏನಿಲ್ಲ, ಒಂದಿಟ್ಟು ಹಂಗೆ ಹೋಗ್ಕೋತ ಬರ್ಕೋತ ಇರ್ಬೇಕವ. ನಾ ಆ ಕಡೆ ಆಗ್ತಾವ ಹೊಲ ನಿಮ್ಮ, ಆ ಕಡೆ ಯಾರು ಬರ್ತಾರ ಏನ್ ಬರ್ತಾರ ಅಂತ ಗೊತ್ತಾಗಲ್ಲ. ನಾ ಮೊನ್ನೆ ಆ, ನಾನು ಇದಕ್ ಹೋಗಿದ್ದೆ, ಆಳ್ ಹೇಳಿದ್ರು ಹೋಗಿದ್ದೆ, ಆ, ಕಳಿ ಕೀಳಾಕ್ ಹೋಗಿದ್ದೆ ನಾನು ಅಲ್ಲೇ. ಮತ್ತೆ ನಾ ಬರೋ ಸಂಜೆ ಹೊತ್ತಿಗೆ ಯಾರೋ ಒಂದ್ ಇಬ್ರು ಹೆಣ್ಮಕ್ಳೇನ ಒಂದ್ ಮೂರ್ ಮಂದಿ ಏನೋ ಒಟ್ ನೋಡ್ದಂಗ ಆಯ್ತು. ನಿಮ್ ಹೊಲದಿಂದ ಏನ ಉಡ್ಯಾಕ ಕಟ್ಕೊಂಡ್ ಬರುವಂಗ್ ಕಾಣ್ತು. ಅದಕ್ಕ ಇವ್ರು ಯಾರು ಇಲ್ಲನ, ಮತ್ತೆ ನಾಳೆ ಹಚ್ಚಾರ ಏನ ಯಾರು, ಮತ್ತೆ ರಾಮನ ನೋಡ್ದೆ ಎಲ್ಲಿ ಕಾಣ್ಲಿಲ್ಲ ಹೊಲ್ದಾಗ. ಅದಕ್ಕ ನನ್ಗೂ ಏನ್ ತಿಳಿಲಿಲ್ವ, ಅದಕ್ಕೆ ಕೇಳ ಬರ್ಬೇಕಂತ ಬಂದೆ.
ಏನ ನಮ್ ಹೊಲದಿಂದ ಏನೋ ಉಡ್ಯಾಕ ಕಟ್ಕೊಂಡ್ ಹೊಂಟಿದ್ರ?
ಅಲ್ಲ, ಈ
ಏನ್ ಹಾಕಿರ್ ಹೊಲ್ದಾಗ?
ಹೊಲ್ದಾಗ ಜ್ವಾಳ ಒಂದಿವ್ಸ ಉಳ್ಳಾಗಡ್ಡಿ ಹಾಕೇವಿ, ಜ್ವಾಳನ ಹಾಕೇವಿ ಬಿಡು ಎಲ್ಲಾ ಕಡೆ. ನಡ್ಬರ್ಕ್ ನಡ್ಬರ್ಕ ಬದ್ನಿಕಾಯಿ ಗಿಡ, ಉಳ್ಳಾಗಡ್ಡಿ, ಒಂದಿಷ್ಟ್ ಟಮಾಟಿ, ಮೆಣಸಿನ್ಕಾಯಿ ಹಾಕ್ಯಾವ. ಮತ್ತ
ಮತ್ತ ಹಂಗ ಹಾಕಿರ ಅಂದ್ರ ಬಿಡ್ತಾರನ? ಆ ಆಜು ಬಾಜು ಯಾರ ಆಳುಗಳು ಬಂದಿರ್ತಾರ, ಆ ಹೊಲಕ್ಕ ಯಾರು ಉಳು ಇಲ್ಲ ಅಂದ್ರ ಬಡ ಬಡ ಕಿತ್ಕೊಂಡ್ ಹೋಗ್ತಾರ. ತಿನ್ನು ಬದಕ ಎಲ್ಲಾರು ಹಂಗ ಮಾಡೋರಿ ನೋಡುವ. ಒಂದಿಟ್ಟು ಆ ಕಡಿ ಲಕ್ಷ ಕೊಡ್ರಿ ಹೊಲದ ಕಡೆ, ಯಾರು ಹೋಗುದು ಬರುದು ಮಾಡ್ರಿ. ಅಲ್ಲ ಚಲೋ ಮತ್ತ ಬೆಳೆದಿರ್ತೀರಿ ಮನಿಗ ತಂದು, ಇಲ್ಲ ರಗಡ್ ಹಾಕಿರಿ, ಇಲ್ಲ ಹೊರಗ್ ಒಂದಿಟ್ಟು ಮನಿಗೆ ಇಟ್ಕೊಂಡ್ ಹೊರಗ್ ಮಾರಿದ್ರೆ ಚಲೋವ, ಇಲ್ಲಾರ್ದು ಮಂದಿ ಪಾಲ್ ಆಕೇತ್ ನೋಡು. ಒಂದಿಟ್ಟು ಲಕ್ಷ ಕೊಡ್ರಿ ಆ ಕಡೆ.
ಯಾ ಬಿಜಿನ್ಯಾರ್ ಮಾಡಿರ್ಬೇಕಂಗಾದ್ರ? ಆ ನಾನು ನನ್ ತಂಗಿ ಬಂದಾತ, ನನಗೂ ಹೊಲದ ಕಡೆ ಹೋಗುದಾಗಿಲ್ಲ ಬಿಡುದಾಗಿಲ್ಲ, ನನ್ ಗಂಡ ಬಿಸಿಲು ಐತ ತಂದು ಈ ಕಡೆ ಬಂದ್ ಬಿಡತನ, ಅದನ್ನ ನೋಡ್ಕೊಂಡ್ ಹಿಂಗ್ ಮಾಡಾಕತ್ತಾರ ನೋಡ್. ಆ ಎತ್ತರ ಇರ್ಬಾರ್ದು ಮಂದಿ ಹೊಲ್ದಾಗಿಂದ ಹಂಗ ತುಡುಗ್ ಮಾಡುದು ಚಂದರ ಚಂದ. ಇವಕ್ಕೇನ ಅನ್ನ ಮಾತು ಸಿಗ್ತೈತಿ ಅಲ್ಲ, ಹೋಗಿ ಕಾಯಿಪಲ್ಲೆ ತ ರೊಕ್ಕ ಕೊಟ್ಟು ತಂದು ತಿನ್ನಾಕ ಬ್ಯಾನ್ ಇವಕ್ಕ ರೊಕ್ಕ ಹೊಕ್ಕವಲ್ಲ. ಮಂದಿ ಹೊಲ್ದಾಗ ಅನ್ನ ಮಾತು ಸಿಗ್ತಾವ, ತುಡುಗ್ ಮಾಡಿ ತಗೊಂಡು ಈಡ್ ಮಾಡ್ಕೋತಾರ ಮನ್ಯಾಗ ಬಿಜಿನ್ಯಾಗಳು. ಹ್ಮ್ ಕೈ ಸಿಗ್ಲಿ ಇವ್ರನ್ನ, ಇವ್ರನ್ನ ಬಿಡುದೇ ಇಲ್ಲ. ಯಾರದಾರ ಅನ್ನೋದ್ ಗೊತ್ತಾಗೈತೆ ನಿನಗ? ಮುಖ ನೋಡಿ ಅವ್ರದ್ದು.
ನಾ ಎಲ್ ನೋಡಕ್ ಹೋಗ್ಲಿವ, ನಾ ನೋಡಕ್ ಹೋಗಿಲ್ಲ. ನಾನು ಒಬ್ರು ಹೊಲಕ್ ಹೋದಕ್ಕಿ ಆ ದೂರಿಂದ ಒಂದಿಬ್ರು ಏನ್ ಮೂರ್ ಮಂದಿ ನನಗೂ ಅಟ್ ಕಣ್ಣಾಗ ಅಟ್ ಇದು ಆಗಿಲ್ಲ. ಒಟ್ಟ ಹೆಣ್ಮಕ್ಳು ಹೋಗುದ್ ಗೊತ್ತೈತಿ, ಏನೋ ಉಡೇದಾಗಂತೂ ಕಟ್ಕೊಂಡ್ ಹೋಗುದಂತೂ ಖಂಡಿತ್ವ. ಆದ್ರ ಅವ್ರ ಮುಖ ದೂರ ಇದ್ನಲ್ಲ, ಹಂಗಾಗಿ ನನಗಟ್ಟ ಮುಖ ಯಾರು ಏನು ಎತ್ತ ಅನ್ನೋದ್ ಗೊತ್ತಾಗ್ಲಿಲ್ಲ.
ಇದ ಊರಾಗಿನವ್ರನ್ರಿ? ಹ್ಮ್, ಯಾವ ಊರಾಗಿನವ್ರು? ಇದ ಊರಾಗಿನ ನಮ್ಮ ಊರಾಗಿನವ್ರ ಏನ ಆಜು ಬಾಜು ಊರಾಗಿನವ್ರ?
ಯಾವ ಊರನಲ್ಲ ಮುಖಾನೇ ನೋಡ್ಲಿಲ್ಲ ನಾನು. ಮುಖ ನೋಡಿದ್ರೆ ನಮ್ಮ ಊರಾಗಿನ ಮಂದಿ ಗೊತ್ತಾಕೇತಿ. ದೂರ ಇದ್ಯಾ ಮುಖನ ನಮಗಟ್ಟು ಸ್ಪಷ್ಟ ಕಾಣಿಸ್ಲಿಲ್ಲ. ಹಂಗ ಏನ ಆಜು ಬಾಜು ಊರಾಗಿನವ್ರದಾರ ಇದ ಊರಾಗಿನವ್ರ ಅದಾರ ಅನ್ನೋದು ಒಟ್ಟ ತಿಳಿಲಿಲ್ವ ನನಗೂ. ಅದಕ್ಕ ಒಂದಿಟ್ಟು ಆ ಕಡೆ ಹೊಲದ ಕಡೆ ಲಕ್ಷ ಕೊಡ್ರಿ. ನೀವು ಹಂಗ ಬಿಟ್ರಿ ಇವ್ರೇನ್ ಬರಲ್ಲ ತಂದು ಓಟು ಬಳಸ್ಕೊಂಡು ಎಲ್ಲಾ ಗುಡಿಸಿ ಗುಂಡಾಂತರ ಮಾಡಿ ಹೊಕ್ಕಾರ ನೋಡು. ಆ ಕಷ್ಟಪಟ್ಟು ರೊಕ್ಕ ಇದು ಮಾಡಿ ಹಾಕಿರ್ತೀರಿ ಹೊಲ್ದಾಗ, ಹಿಂಗ್ ಮಂದಿ ಪಾಲ್ ಯಾಕ್ ಮಾಡ್ತೀರಿ? ಹೋಗ್ರಿ ಒಂದಿಟ್ಟು.
ನೀ ಬಂದ್ ಹೇಳಿದ್ದು ಚಲೋನೆ ಆಯ್ತು, ಅಬೇಷ ಆಯ್ತು. ನಾಳೆಯಿಂದ ಮಾಡ್ತೀನಿ, ಅವ್ರು ಯಾರು ಬರ್ತಾರ ಕಾಯ್ಕೋತಿ ಕುಂದಿರ್ತೀನಿ ಅಲ್ಲಿ.
ಆಯ್ತು ಬರ್ತೀನಿ ತಗೋಣ, ಒಂದಿಟ್ಟು ಲಕ್ಷ ಕೊಡ್ರಿ ಆ ಕಡೆ ಏನ್. ಹಾ ಬರ್ಲ್ಯಾ?
ಹ್ಮ್ ಆಯ್ತು, ಹೋಗ್ಬಾ. ಅಲ್ರಿ ಎತ್ತಿರಿ. ಹ್ಮ್ ಹೇಳು. ಅಲ್ಲ, ನೀವ್ ಯಾವಾಗ ಹೋಗಿ ಹಿಡಿಯೋರು ಅವ್ರು? ಅವ್ರೇನ್ ರಾತ್ರಿ ಬರ್ತಾರೋ ಏನ ಮಧ್ಯಾಹ್ನ ಟೈಮ್ದಾಗ ಬರ್ತಾರೋ ಸಂಜೆ ಟೈಮ್ದಾಗ ಬರ್ತಾರೋ ಒಂದು ಗೊತ್ತಾಗಲ್ಲ. ಹೆಂಗ್ ಹಿಡಿಯೋರು ನೀವು? ರಾತ್ರಿ ಟೈಮ್ ಅಂತೂ ಮಾಮಾರ್ ಹೋಗುದಿಲ್ಲ, ಮತ್ತ ಒಂದು ರಾತ್ರಿ ಹೋಗ್ಬೇಕು, ಇಲ್ಲ ಮಧ್ಯಾಹ್ನ ಇವ್ರು ಬರ್ತಾರ ಅನ್ನೋದು ಅವ್ರು ನೋಡ್ಕೊಂಡಾರ. ನೋಡಿದವ್ರೆ ಇದನ್ನ ಯಾರ ಮಾಡ್ಯಾರ್ರಿ, ಇದನ್ನ ನೋಡಿದವ್ರೆ ಪಕ್ಕ ಇದನ್ನ. ಯಾಕಂದ್ರ ನೋಡ್ ಒಂದ್ ನಾಲ್ಕೈದ್ ದಿನ ನೋಡ್ಕೊಂಡಾರ, ಮಧ್ಯಾಹ್ನ ಕೆಲ್ಸ ಮುಗಿಸಿಲ್ಲ ಅಂದ್ರೆ ಮುಗಿಸ್ ಹೋಗ್ತಾರ ಅಂದು ಆಜು ಬಾಜುಕ್ ಯಾರೇ ಹೊಲಕ್ಕ ಕೂಲಿ ಕಳ್ಸಿರ್ತಾರಲ್ಲ ಅವ್ರೇ ಏನ್ರ ಮಾಡಿರ್ಬೇಕು. ಅವ್ರದ್ದು ಹೋಗೋದ್ ನೋಡ್ಕೊಂಡು ಅವಾಗ ಮಾಡ್ಯಾರ್ರಿ ಅವ್ರು. ಒಂದ್ ಸಂಜೆ ಟೈಮ್ದಾಗ, ಮಧ್ಯಾಹ್ನ ಇಲ್ಲ ರಾತ್ರಿ. ಇದ ರಾತ್ರಿ ಅಂದ್ರ ರಾತ್ರಿನೂ ಬಂದ್ರ ಬರ್ಬೋದು. ಆ ಪಾರವಕ್ಕರ್ ನೋಡಿ ಸಂಜೆ ಟೈಮ್ದಾಗ ತಂದಾರ. ಅವ್ರ ಕೆಲ್ಸ ಮುಗ್ಸ್ಕೊಂಡ್ ಬರೋ ಮುಂದ್ ನೋಡ್ಯಾರ ಬಿಡ್ರಿ. ಇದನ್ನ ಹಿಡಿಬೇಕಂದ್ರ ಹಿಂಗ ಮೂರು ಟೈಮ್ ನೋಡಬೇಕ್ರಿ. ರಾತ್ರಿ ಟೈಮ್ ಯಾರ ಮಾಡ್ಕೊ ತುಡು ಮಾಡ್ಕೊಂಡ್ ಹೋಗುದು ಅದು ಗೊತ್ತಾಗಲ್ಲ. ಯಾಕಂದ್ರೆ ರಾತ್ರಿ ಟೈಮ್ ಆ ಕಡೆ ಯಾರು ಇರುದಿಲ್ಲ, ಕಾಯೋರ್ ಕಾಯ್ತಿರ್ತಾರೆ, ಅವ್ರ ಹೊಲ್ದಾಗೆ ಇರ್ತೈತಿ, ಕತ್ಲೊಂದ್ ಇರ್ತೈತಿ, ಯಾರಿಗ ಇದು ಮಾಡ್ಬೇಕು. ಒಂದು ಮಾಮಾರು ಅಯ್ಯೋ, ಒಂದಿನ ಅಲ್ಲೇ ಇರ್ಬೇಕು, ಅಬ್ಸರ್ವ್ ಮಾಡ್ಬೇಕು, ಅವ್ರು ಹೋಗಿ ಗಮನಿಸ್ಬೇಕು. ನೀವು ಹೋರಿ, ಅವ್ರು ಹೋಗೋಲ್ಯಾಕ ಒಂದೀಟ್ ಒಂದ್ ಎರಡ್ ಮೂರ್ ದಿನ ಕಾದು ಹಿಡೀರ್ ಅವ್ರನ್ನ. ಅತ್ತೆ ಮಾಡ್ಬೇಕಾಗೈತಿ. ಹಿಡಿತೀನಿ ಇವ್ರನ್ನ, ಹಿಡಿತೀನಿ. ಇವ್ರಗತ್ತೆ ಏನ್ ಹಾಕ್ಯವನ ಹೊಲ್ದಾಗ ಈಡಗೆ ಬಂದ್ ಕಿತ್ಕೊಂಡ್ ಹೋರೇವ ಅನ್ನಂಗ್ ಮಾಡಾಕತ್ತಾರ. ಹಿಡಿತೀನಿ ಹಿಡಿತೀನಿ ಇವ್ರ.
ತನುಜ, ಏ ತನುಜ.
ಹೇಳ್ರಿ, ಈಗ ಬಂದ್ರೇನ? ಎಟ್ ಲೇಟ್ ಮಾಡಿದ್ರಲ್ಲ ಇವತ್ತ? ಹಾ, ಜಲ್ದಿ ಬರಾಕ್ ಬರಲ್ಲ ನಿಮಗ?
ಮುಖ ಅನ್ನೋದು ಯಾಕೆ ಹಂಗ ಮೊಸರು ಗಡಿ ಗತಿ ಮಾಡ್ಕೊಂಡ್ ಕೂತಿ ಕಡ್ಗಾಯಿ ಗತಿ? ಏನಾಯ್ತಿ ಮತ್ತ? ಆ ಅಲ್ಲಿ ವೈನಿಯರು ಎದಕ್ ನಿತ್ಯವ ಅಂತ ಕೇಳಿದ್ರ ಅವ್ರಿಗೆ ಬಾಯಿ ಬಂದಂಗ ಬೈದ್ ಬಂದಿತ್ತಲ್ಲ. ಆ ನಾ ಎಲ್ಲ ನಿಂದಿರ್ತೀನಿ ಮಾಡ್ತೀನಿ, ನಿನಗೆ ಯಾಕ್ ಬೇಕತ್ತ? ಆ ಅವ್ರೇನ್ ಸಹಜ ಕೇಳಾರ.
ಹ್ಮ್, ಹೇಳಿದ್ಲನ ತಡ ಹಾಕಿಲ್ಲಾರ್ದ ಹೇಳಿದ್ಲ ನಿಮ್ ಮೊಯ್ನಿ ಬಂದ್? ಹಾ, ಗಂಡ ಹೆಂಡತಿ ನಡ್ವರ್ಕ್ ಯಾವಾಗ ಜಗಳ ಹಚ್ಚಿ ಕುಂದಿರ್ಲಿ ಅತ್ತೆ ಕಾಯ್ತಿರ್ತಾಳ ನಿಮ್ ಮೊಯ್ನಿ. ಅದು ತಿಳಿಯಲಾಗೈತಲ್ಲ ನಿಮಗ.
ಏ ಬಾಯಿ ಮುಚ್ಚು. ಹಾ ಚಂದಗೆ ನೀನು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಡ್ರ ಅವ್ರು ಕೊಡ್ತಾರ. ಇಲ್ಲಾರ ಬರಾರ್ದು ಎಲ್ಲಾ ಮಾಡಿದ್ರ ಆ ಚಂದ ಮಾತಾಡಿದ್ರ ಅವ್ರೇ ಕೇಳ್ತಾರ. ನೀನು ಏನ ಕೇಳಿರ್ತಿ ಮಾಡಿರ್ತಿ, ಏನಾಕೈತಿ ನಿನಗ?
ಹ್ಮ್, ಎಲ್ಲದಕ್ಕೂ ನನಗ ಬೈಯಾಕ್ ಬರ್ರಿ. ಹಾ, ಯಾರ್ದು ಮನ್ಯಾಗ ಇರುದಿಲ್ಲ ಬಿಡುದಿಲ್ಲ, ಏನಾಗಿರ್ತೈತಿ ಏನ್ ಬಿಟ್ಟಿರ್ತೈತಿ ಗೊತ್ತಿರಲ್ಲ ನಿಮ್ ಮನ್ಯಾಗ. ಹೆಂಡತಿಗೆ ಒಂದ್ ಏನ್ರ ಕೊಡಿಸ್ಬೇಕು ಮಾಡ್ಬೇಕು, ಹೊರಗ್ ಕರ್ಕೊಂಡ್ ಹೋಗ್ಬೇಕು, ಏನೇನು ಇಲ್ಲ, ಏನೇನು ಇಲ್ಲ ನಿಮ್ದು.
ಏನ ಬಾಯಿ ಕೇಳತೈತಿ, ಮತ್ತೇನ್ ಇವ್ನಿಗೆ ಕಿರ್ಕಿರಿ ಹಚ್ಚಿದ ನಿಕ್ಕಿ?
ಏನ್ ಕೊಡಿಸ್ಬೇಕು ನಿನ್ಗ? ಏನ್ ಕೊಡಿಸ್ಬೇಕು? ನಮ್ದು ಈಡಿಗೆ ಆಸ್ತಿ ಐತ್ ನೋಡ್ ಹಿಂದ, ಎಲ್ಲಾ ಕೊಡಿಸ್ತಾರ ನಿನಗ. ಎಲ್ ಕರ್ಕೊಂಡ್ ಹೋಗ್ಬೇಕು ಈಗ ನಿನ್ಗ?
ಒಂದು ಮದುವೆಯಾಗಿ ಬಂದಾಗ ನಿಂದು ಮನ್ಯಾಗ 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 ಸಾಕಾಗೈತಿ, ಜೈಲ್ದಾಗ ಹಾಕದಂಗ ಆಗೈತಿ. ಒಂದ್ ದಿನಾರ ಹೊಸದಾಗಿ ಮದ್ವೆ ಆಗೈತಿ, ಎಲ್ಲರೂ ಕರ್ಕೊಂಡ್ ಹೋಗುದು, ಏನಾರ ತಿನ್ಸುದು ಮಾಡೋದು ಮಾಡಿರ ನೀವು? ಹಾ, ಎಂದೂ ಮಾಡಿಲ್ಲ ನೀವು. ಬರೇ ಇಲ್ಲೇ ಮನ್ಯಾಗ ಮಾಡುದು ಕುಂದ್ರುದು, ಮನ್ಯಾಗ ಮಾಡುದು ಕುಂದ್ರುದು, ಸಾಕ್ ಸಾಕಾಗೈತಿ ನನಗೂ. ಗಂಡ ಹೆಂಡತಿ ಎದಕ್ ಮಾಡಿರ್ತಾರ? ಹಾ, ಎಲ್ಲಾರು ನನ್ ಗೆಳತಿಯರೆಲ್ಲಾರು ಅವ್ರ ಗಂಡನ್ ಕರ್ಕೊಂಡು ಎಷ್ಟ್ ಚಂದ ಹೊರಗ್ ಹೋಗ್ ಬರುದು, ಅಲ್ಲಿ ಇಲ್ಲಿ ಅದನ್ ಕೊಡ್ಸುದು. ನೀವೇನ್ ಮಾಡ್ರಿ, ಏನ್ ಮಾಡ್ರಿ ನೀವು?
ಇಕ್ಕಿಗೆ ಯಾರ್ ತಲಿ ತುಂಬಿದ್ರು ಹಿಂಗ್ ಜೀವ ತಿನ್ನತ್ತಾಳ ಅವನಿಗೆ? ಆ ಹಿಂಗೆಲ್ಲ ಮಂದಿ ಮಾತ್ ಕೇಳ್ಕೊಂಡ್ ಹಿಂಗೆಲ್ಲ ಮಾಡಿದ್ರ ಸಂಸಾರ ಉದ್ಧಾರ ಆಕಿತೇನ? ತಂದೆ ಹಾಳಾಗುದದು. ಮತ್ ನಿತ್ ಕೇಳಾಕತ್ತಾರ ಅನಸ್ತತಿ. ಸರಿ, ನನಗೆ ಯಾಕೆ ಬೇಕು ಹೊಕ್ಕಿನ ಕಡೆ. ಈಕಿಗ್ ಬುದ್ಧಿ ಬರ್ಬೇಕಂದ್ರ ಮಂದಿ ಮಾತ್ ಯಾವತ್ತು ಕೇಳಬಾರ್ದಿಕ್ಕಿ. ನೋಡೋಣ ಏನ್ ಮಾಡ್ತಾ. ಹಿಂಗ ಮುಂದ್ವರ್ಸಕತ್ರ ಅತ್ತಿಯರ್ ಮುಂದ್ ಹೇಳೋಣ, ನೋಡೋಣ ಮುಂದ್ ಏನಾಕೇತಿ.
ಆಯ್ತು, ಯಾವಾಗ ಹೇಳ. ಆ ಇವಾಗ ಸಂಡೇ ಹೋಗಾಕ್ ಬರ್ತೈತ, ತಲಿ ಕೆಡ್ಸಬೇಡ ಏನ.
ಹ್ಮ್, ಅದೇ ನಾ ಕೇಳಿಂದೆ ಎಲ್ಲ. ಹಾ, ನನಗೊಂದ್ ಇದೊಂದು ಸಣ್ಣ ಕೊಳ್ಳಗಿಂದು ಇದೊಂದು ದಾರದ ಗತೆ ಎಳಿ ಬಂಗಾರ ಚೈನ್ ಐತಿ, ಅದು ಬಿಟ್ರೆ ಮತ್ತೊಂದ್ ಏನೈತಿ? ಏನಾರ ಮಾಡಿಸ್ಕೊಡ್ಬೇಕು ಮಾಡ್ಬೇಕು ಅನ್ನೋದೇ ಇಲ್ಲ ನಿಮಗ್.
ಇಟ್ಟು ದಿನ ಇಲ್ಲಾರ್ದು ಈಗ ಯಾಕೆ ಬರ್ತದ ತಲ್ಯಾಗ? ಆ ಯಾರ್ ತಲಿ ತುಂಬಿದ್ರನ? ಅಲ್ಲಿ ನಿಮ್ಮ ಮೂವರ್ ಕೂತ್ ತಲಿ ತುಂಬಿದ್ರು? ಆ ಏನ ಎಲ್ಲಿ ಹೋಗಿದ್ದತ್ತಲ್ಲ ಮೊನ್ನೆ ಒಂದ್ ತಾಸ. ಆ ನಾನು ಇರ್ಲಿ ಬಿಡು ಹೋಗ್ಲಿ ಬಿಡು ಅಂತ ಕೇಳಿಲ್ಲ, ಮಾಡಾಕತ್ತಿ ಕಾಂತಿತ್ ನೀನ್. ಅವ್ರ ಏನಾರ ತಲಿ ತುಂಬಿದ್ರ ನಿನಗ? ಆ ನಮ್ದ ಎಷ್ಟ್ ಇರ್ತೈತಿ ಅಷ್ಟ್ ಕಾಲ್ ಚಾಚ್ಕೊಂಡ್ ಹೋಗ್ಬೇಕು, ಹಾಸಿದ್ದ ಕಾಲ್ ಚಾಚ್ಬೇಕು. ಮಂದಿ ಮಾತ್ ಕೇಳ್ಕೊಂಡು ನಾವು ಕುಣ್ದಾಡಕತ್ರ ನಮ್ ಸಂಸಾರ ನಮ್ದೇ ಹಾಳಾಗುದು. ತಿಳಿದಿಲ್ಲ ನಿನಗ?
ಹೋ ಹೋ ಹೋ, ಇಂಥದೆಲ್ಲ ತಲೆ ಇಟ್ಕೊಂಡ್ ಪಾಪ ಇವನಿಗ್ ಜೀವ ತಿನ್ನತ್ತಾನ. ಗಂಡುಗಳಿಗೆ ಇಟ್ಟು ಜೀವ ತಿಂದ್ರ ಅವ್ ಎಲ್ಲಿ ಹೋಗ್ಬೇಕು? ತನ್ನ ಸಂಸಾರ ತನ್ನ ಕೈಯಾರ ತಾನೇ ಹಾ ಮಾಡ್ಕೊಳಂಗ್ ಕಾಣ್ತೈತಿ.
ಯಾಕ ಯಾರ್ ಯಾಕೆ ಕೇಳ್ಬೇಕು ನನಗೇನ್ ತಿಳಿದಿಲ್ಲ? ನಾ ಏನ್ ಸಣ್ಣ ಹುಡುಗಿಯನ? ಹ್ಮ್, ನಾನು ನನ್ನ ಸಂಸಾರಕ್ಕೆ ಬಡ್ದಾಡತ್ತೀನಲ್ಲ. ಸ್ಟೋರಿನ ಮುಂದುವರಿಸ್ತೀನಿ ರೀ, ನಾಳೆ ಕಂಟಿನ್ಯೂ ಮಾಡ್ತೀನಿ. ಟೆನ್ ಮಿನಿಟ್ಸ್ಗಿನ ಅಬವ್ ಆಗೈತಿ ಈಗ ಅದು. ಈಗ ಕಮೆಂಟ್ಸ್ ಐತಿ, ಅದನ್ನ ಹೇಳ್ಬಿಡೋಣ ಬರ್ರಿ. ಜಯಶ್ರೀ ಜೋಶಿ ಅನ್ನೋರು ನನಗೆ ಕಮೆಂಟ್ ಮಾಡ್ಯಾರ. ನಾನು ಜಯಶ್ರೀ ಜೋಶಿ, ವಿಶ್ ಮಾಡಿ, ಬರ್ತ್ಡೇ ಐತಿ.
Eighteen two two thousand twenty five ಹದಿನೆಂಟನೇ ತಾರೀಕು ಬರ್ತಡೇ ಐತಿ. ಅವ್ರು ಇವಾಗ ವಿಶ್ ಮಾಡ್ಯಾರ. ನಾನು ಇವಾಗೂ ವಿಶ್ ಮಾಡ್ತೀನಿ, ಆದ್ರೆ ನನ್ಗೆ ಅವಾಗ್ಲೇ ವಿಶ್ ಮಾಡ್ರಿ ಅಂದ್ರೆ ಕೆಲವೊಂದು ಕಮೆಂಟ್ಸ್ ಬರ್ಕೊಂಡಿರ್ತೀನಿ, ಆಮೇಲೆ ಕೆಲವೊಬ್ರನ್ನ ಮತ್ತೆ ಕಮೆಂಟ್ಸ್ ಮಾಡ್ತಾರೆ. ಹಾಗಾಗಿ ನನಗೂ ಒಂದೊಂದ್ಸತಿ ನೆನಪಿರಲ್ಲ, ಬಿಸಿ ಇರ್ತೀನಿ. ಹಾಗಾಗಿ ನೀವು ಹಿಂದಿನ ದಿನ ನನ್ಗೆ ಕಮೆಂಟ್ ಮಾಡಿದ್ರೆ ನಾನು ಹೇಳ್ತೀನಿ. ಅವತ್ತಿನ ದಿನಾನೇ ನಾನು ಹೇಳಿದ್ರೆ ನನಗೂ ವಿಡಿಯೋಸ್ ಮಾಡ್ತೀನೋ ಬಿಡ್ತೀನೋ ಅದು ನಾನು ಬಿಸಿ ಇರೋದ್ರಿಂದ ನಾನು ಹೇಳಕ್ಕಾಗಲ್ಲ ನಿಮಗೆ, ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬಟ್ ಇವಾಗ ಅಡ್ವಾನ್ಸ್ ಹೇಳ್ತೀನಿ, ಬೇಕಿದ್ರೆ ಅವತ್ತಿನ ಹಿಂದಿನ ದಿನ ನನಗೆ ಕಮೆಂಟ್ ಮಾಡಿ ಆಯ್ತಾ. ಜಯಶ್ರೀ ಅವರೇ, ನನ್ನ ಕಡೆಯಿಂದ ನನ್ನ ಚಾನೆಲ್ ಕಡೆಯಿಂದ ನಿಮಗೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಯಾವಾಗ್ಲೂ ನಗ್ತಾ ಇರಿ ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ಇನ್ನೊಬ್ರು ಮೇಘ ಅನ್ನೋರು ಕಮೆಂಟ್ ಮಾಡಿದ್ರು. ಅವ್ರ ಯೂಸರ್ ಐಡಿ ಬಂದ್ಬಿಟ್ಟು ಮೇಘ ಅಂತ ಇದೆ. ಟೆಲ್ ಮಿ ಹಾಯ್ ನಂದಿನಿ ಅಂತ ಕಮೆಂಟ್ ಮಾಡಿದ್ದಾರೆ. ನನಗದು ಅರ್ಥ ಕನ್ಫ್ಯೂಸ್ ಆಗ್ತಿದೆ. ಕರೆಕ್ಟ್ ಆಗಿ ಹಾಯ್ ಹೇಳಿ, ಟೆಲ್ ಮಿ ಹಾಯ್ ಮೀ ಅಂತ ಹೇಳಿ. ಇನ್ನೊಂದು ಕಮೆಂಟ್ ಮಾಡೋರು ಕರೆಕ್ಟ್ ಆಗಿ ಮಾಡಿ, ಒಂದೊಂದ್ ಸರ್ತಿ ಅದು ನಮ್ಗೆ ಅರ್ಥ ಆಗಲ್ಲ. ಹಾಯ್ ನಾನು ನಂದಿನಿ ಹಾಯ್ ಅಂತ ಈ ರೀತಿ ಮಾಡಿರ್ತೀರಾ. ಇಲ್ಲ, ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನಂದಿನಿ ಅಂದ್ರೆ ನಂದಿನಿನೇ ಅಂತ ಅಲ್ಲ. ಇಲ್ಲೊಬ್ರು ಕಮೆಂಟ್ ಮಾಡಿದ್ದಾರೆ, user I user I D name ಬಂದ್ಬಿಟ್ಟು ಮೇಘ ಅಂತ ಇದೆ. ಟೆಲ್ ಮಿ ಹಾಯ್ ನಂದಿನಿ ಅಂತ ಕಮೆಂಟ್ ಮಾಡಿದ್ದಾರೆ. ನಂದಿನಿ ಅವರೇ, ನನ್ನ ಕಡೆಯಿಂದ ನನ್ನ ಚಾನೆಲ್ ಕಡೆಯಿಂದ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮ್ಗೂ ಸಹ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ. ಕಮೆಂಟ್ ಮಾಡೋರು ವಿಶ್ ಮಾಡಿ ಅಂತ ಹೇಳೋರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ಕರೆಕ್ಟ್ ಆಗಿ ನಮ್ಗೆ ಅರ್ಥ ಆಗೋ ರೀತಿಯಲ್ಲಿ ವಿಶ್ ಮಾ ಕಮೆಂಟ್ ಮಾಡಿ. ಒಂದೊಂದು ನನ್ಗೆ ಗೊತ್ತಾಗಲ್ಲ, ಈ ಒಂದೊಂದು ಏನೋ ಜಾಸ್ತಿ ಜನ ಅಲ್ಲ, ಕೆಲವೊಬ್ರು ಕ್ಲಿಯರ್ ಆಗಿ ಮಾಡ್ತಾರೆ, ಕೆಲವೊಂದು ಗೊತ್ತಾಗಲ್ಲ, ಹಂಗಾಗಿ ನಾವು ಬಿಟ್ಟಿರ್ತೀವಿ. ಆಮೇಲೆ ನನ್ನ ಹೆಸರು ಹೇಳಿಲ್ಲ ನೀವು ಬಿಟ್ಟಿದ್ದೀರಾ ಅಂತ ಅನ್ನಕ್ ಹೋಗ್ಬೇಡಿ, ಬೇಜಾರಾಗ್ಬೇಡಿ, ಕ್ಲಿಯರ್ ಆಗಿ ಮಾಡಿ ಅಷ್ಟೇ. Thank you.